ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನೂ ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಯಾಕೆಂದರೆ ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ರೀಚ್ ಆಗುತ್ತದೆ. ಏಕೆಂದರೆ ಸಿ ಬಿ ಎಸ್ ಸಿಗೆ ಸಂಬಂಧಪಟ್ಟಿರುವಂಥ ಎಲ್ಲ ವಿಷಯಗಳನ್ನು ಮಾಹಿತಿಯನ್ನು ಕೊಡುವಂಥ ಏಕೈಕ ಚಾನಲ್ ನಮ್ಮೂರು ಯೂಟ್ಯೂಬ್ ಚಾನಲ್ ಆಗಿರುತ್ತದೆ ಅಂತ ಹೇಳ್ತಾ ಇವತ್ತಿನ ಒಂದು ಸಂಚಿಕೆಯನ್ನು ಪ್ರಾರಂಭಿಸೋಣ ಬನ್ನಿ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನಲ್ಲಿ two thousand twenty four twenty five C B S E ಪಠ್ಯಕ್ರಮದಲ್ಲಿ ಬದಲಾವಣೆ. Grade nine, ten, eleven and twelve, ತರಗತಿ ಒಂಬತ್ತು, ಹತ್ತು ಮತ್ತು ಹನ್ನೆರಡನೆಯ ತರಗತಿಯಲ್ಲಿ ಸಿ ಬಿ ಎಸ್ ಸಿ ಪಠ್ಯಕ್ರಮದಲ್ಲಿ ಬದಲಾವಣೆ ಆಗುತ್ತದೆ. ಈ ವರ್ಷದಲ್ಲೇ ಬದಲಾವಣೆ ಆಗಬೇಕು ಅಂತ ಹೇಳ್ತಾ ಇದ್ದಾರೆ. ಈ ವರ್ಷದಲ್ಲಿ ಆಗದೇ ಇದ್ರೆ ಮುಂದಿನ ವರ್ಷದಲ್ಲಿ ಬದಲಾವಣೆ ಆಗೇ ಆಗುತ್ತದೆ. ಯಾಕಂದ್ರೆ ಈಗಾಗಲೇ ನಾನೊಂದು ವಿಡಿಯೋ ಮಾಡಿದ್ದೆ, ಪಠ್ಯಕ್ರಮದಲ್ಲಿ ಬದಲಾವಣೆ ಆಗುವ ಸಾಧ್ಯತೆ ಇದೆ ಅಂತ ಹೇಳಿದ್ದೆ. ಆದರೆ ಇವಾಗಲೇ ಆಗುತ್ತದೆ ಅಂತ ಹೇಳ್ತಾ ಇದ್ದಾರೆ. ಸಿ ಬಿ ಎಸ್ ಸಿಯಿಂದ ಬಂದಿದೆ, ನೋಡೋಣ. ತರಗತಿ ಯಾವುದು? ಹತ್ತನೆಯ ತರಗತಿಗೆ ಏಳು ವಿಷಯ, ಮೂರು ಭಾಷೆ. ಹನ್ನೆರಡನೆಯ ತರಗತಿಗೆ ಆರು ವಿಷಯ. ಸಿ ಬಿ ಎಸ್ ಸಿ ಶಿಫಾರಸ್ತು, ಹೊಸದೆಲ್ಲಿ. ಹತ್ತನೆಯ ತರಗತಿಗೆ ಏಳು ಹೆಚ್ಚುವರಿ ವಿಷಯಗಳು, ಮೂರು ಭಾಷೆಗಳು ಹಾಗೂ ಹನ್ನೆರಡನೆಯ ತರಗತಿಗೆ ಆರು ಪಠ್ಯ ವಿಷಯಗಳ ಪ್ರಶ್ನೆ ಪತ್ರಿಕೆಗಳನ್ನು Central Board of Secondary Education ಶಿಫಾರಸ್ಸು ಮಾಡಿದೆ. ಪ್ರಸ್ತಾವಿತ ಬದಲಾವಣೆಗಳಲ್ಲಿ ಹತ್ತನೆಯ ತರಗತಿಯಲ್ಲಿ ಎರಡು ಭಾಷೆಗಳ ಅಧ್ಯಯನವನ್ನು ಮೂರಕ್ಕೆ ಏರಿಸಬೇಕು ಎಂಬುದು ಸೇರಿದೆ. ಇವುಗಳಲ್ಲಿ ಕನಿಷ್ಠ ಎರಡು ಭಾಷೆಗಳು ಭಾರತದ ಭಾಷೆಗಳಾಗಿರಬೇಕು ಎಂಬುದು ಷರತ್ತು. ಇಲ್ಲಿ ನೋಡಿ, ಹತ್ತನೇ ತರಗತಿಯಲ್ಲಿ ಈಗ ಮಕ್ಕಳು ಎರಡೇ ಭಾಷೆಗಳನ್ನು ಓದ್ತಾ ಇದ್ರು, first language and second language. Third language ಇರಲಿಲ್ಲ. ಈಗ ಥರ್ಡ್ ಲ್ಯಾಂಗ್ವೇಜ್ ಇರುತ್ತದೆ. ನೆಕ್ಸ್ಟ್, ಆದರೆ ಹನ್ನೆರಡನೇ ತರಗತಿ ಗ್ರೇಡ್ ಟ್ವೆಲ್ ಅಲ್ಲಿ ಒಂದೇ ಭಾಷೆ, ಒಂದೇ ಲ್ಯಾಂಗ್ವೇಜ್ ಇತ್ತು. ಫಸ್ಟ್ ಲ್ಯಾಂಗ್ವೇಜ್ ಇಂಗ್ಲಿಷ್ ಮಾತ್ರ ಇತ್ತು. ಈಗ ಸೆಕೆಂಡ್ ಲ್ಯಾಂಗ್ವೇಜು ಕೂಡ ಇರುತ್ತದೆ. ಅದು ಭಾರತೀಯ ಭಾಷೆಯಾಗಿರಬೇಕು ಅಂತ ಹೇಳ್ತಾ ಇದೆ. ಓಕೆನಾ? ಹಾಗಿದ್ರೆ ಹತ್ತನೆಯ ತರಗತಿಗೆ ಮೂರು ಭಾಷೆಗಳು ಯಾವ್ಯಾವುದು? First language, second language, third language. Twelfth ಯಾವುದಿರುತ್ತದೆ ಅಂತ ಹೇಳಿದ್ರೆ ಫಸ್ಟ್ ಲ್ಯಾಂಗ್ವೇಜ್ ಮತ್ತು ಸೆಕೆಂಡ್ ಲ್ಯಾಂಗ್ವೇಜ್ ಎರಡೂ ಇರುತ್ತದೆ. ಆ ರಾಜ್ಯದ ಭಾಷೆಯೇ ಇರುತ್ತದೆ.
ಸೆಕೆಂಡರಿ ಮತ್ತು ಹೈಯರ್ ಸೆಕೆಂಡರಿ ಶೈಕ್ಷಣಿಕ ರಚನೆಯಲ್ಲಿ ಪಠ್ಯಗಳ ಮೂಲಕ ಕೂಲಂಕಷ ಬದಲಾವಣೆಗಳಿಗೆ ಈ ಮೂಲಕ ಉದ್ದೇಶಿಸಲಾಗಿದೆ. ಶೈಕ್ಷಣಿಕ ಪರಿಶ್ರಮವನ್ನು ಹೆಚ್ಚಿಸುವ ಪ್ರಯತ್ನದಲ್ಲಿ ಹತ್ತನೆಯ ತರಗತಿಯ ವಿದ್ಯಾರ್ಥಿಗಳ ಉತ್ತೀರ್ಣ ಮಾನದಂಡದಲ್ಲಿಯೂ ಬದಲಾವಣೆ ಪ್ರಸ್ತಾಪಿಸಲಾಗಿದೆ. ಸದ್ಯದ ಐದು ವಿಷಯಗಳಲ್ಲಿ ಉತ್ತೀರ್ಣರಾದರೆ ಸಾಕು, ಇದನ್ನು ಹತ್ತಕ್ಕೆ ಹೆಚ್ಚಿಸುವ ಅವಶ್ಯಕತೆ ಇದೆ. ಅದೇ ರೀತಿ ಹನ್ನೆರಡನೇ ತರಗತಿಯಲ್ಲಿ ಒಂದರ ಬದಲಿಗೆ ಎರಡು ಭಾಷೆಗಳನ್ನು ಅಧ್ಯಯನ ಮಾಡಬೇಕು. ನಾನು ಹೇಳಿದ್ನಲ್ಲ, ಹತ್ತನೆಯ ತರಗತಿಗೆ ಮೂರು ಲ್ಯಾಂಗ್ವೇಜು, ಹನ್ನೆರಡನೇ ತರಗತಿಗೆ ಎರಡು ಭಾಷೆಗಳು. ಈಗ ಐದೇ ವಿಷಯದಲ್ಲಿ ಬರೀತಾ ಇದ್ರು ವಿದ್ಯಾರ್ಥಿಗಳು. ಯಾವುದು ಹತ್ತನೇ ತರಗತಿಯಲ್ಲಿ ಐದೇ ವಿಷಯ ಇತ್ತು ವಿದ್ಯಾ ಮಕ್ಕಳಿಗೆ, ಹನ್ನೆರಡನೇ ತರಗತಿಯಲ್ಲೂ ಹಾಗೆ ಇತ್ತು. ಇನ್ನು ಬದಲಾವಣೆ ಆಗುತ್ತದೆ ಅಂತ ಹೇಳ್ತಾ ಇದ್ದಾರೆ ಲ್ಯಾಂಗ್ವೇಜ್ ಭಾಷೆಯಲ್ಲಿ. ಕನಿಷ್ಠ ಒಂದು ಸ್ಥಳೀಯ ಭಾರತೀಯ ಭಾಷೆಯಾಗಿರಬೇಕು. ಪರಿಣಾಮವಾಗಿ ವಿದ್ಯಾರ್ಥಿಗಳು ಪ್ರೌಢಶಾಲೆಯನ್ನು ಪೂರ್ಣಗೊಳಿಸಲು ಪ್ರಸ್ತುತ ಇರುವ ಐದು ವಿಷಯಗಳ ಬದಲಿಗೆ ಆರು ವಿಷಯಗಳಲ್ಲಿ ಪರೀಕ್ಷೆಗಳಲ್ಲಿ ಉತ್ತಮ ಸಾಧನೆ ಮಾಡಬೇಕಾಗುತ್ತದೆ. ಪ್ರಸ್ತಾವಿತ ಪರಿಷ್ಕರಣೆಗಳು ಶಾಲಾ ಶಿಕ್ಷಣದಲ್ಲಿ ರಾಷ್ಟ್ರೀಯ ಕ್ರೆಡಿಟ್ ವ್ಯವಸ್ಥೆಯನ್ನು ಸ್ಥಾಪಿಸಲು ಮುಂದಾಗಿರುವ ಸಿಬಿಎಸ್ಇ ದೊಡ್ಡ ಗುರಿಯ ಭಾಗವಾಗಿವೆ. ರಾಷ್ಟ್ರೀಯ ಶಿಕ್ಷಣ ನೀತಿ ಎರಡು ಸಾವಿರದ ಇಪ್ಪತ್ತಕ್ಕೆ ಅನುಗುಣವಾಗಿ ಈ ಕ್ರೆಡಿಟ್ ವ್ಯವಸ್ಥೆ ಸಾಮಾನ್ಯ ಶಿಕ್ಷಣ ಮತ್ತು ವೃತ್ತಿಪರ ಶಿಕ್ಷಣದ ನಡುವೆ ಶೈಕ್ಷಣಿಕ ಸಮಾನತೆಯನ್ನು ಸೃಷ್ಟಿಸಲು ಪ್ರಯತ್ನಿಸುತ್ತದೆ. ಇದು ಎರಡು ಶೈಕ್ಷಣಿಕ ವ್ಯವಸ್ಥೆಗಳ ನಡುವೆ ಸುಗಮ ಪರಿವರ್ತನೆಗೆ ಅನುವು ಮಾಡಿಕೊಡುತ್ತದೆ. ಇಲ್ಲಿ ಎನ್ ಇ ಪಿ ಎರಡ್ ಸಾವಿರದ ರಾಷ್ಟ್ರೀಯ ಶಿಕ್ಷಣ ನೀತಿಯಲ್ಲಿ ಎನ್ ಇ ಪಿಯಲ್ಲಿ ಸೇಮ್ ಕೊಟ್ಟಿದ್ದಾನೆ, ಹೀಗೇನೆ ಇದೆ, ಅದನ್ನೇ ಅಲ್ಲಿ ಹೇಳ್ತಾ ಇದೆ. ಯಾಕಂದ್ರೆ ಮಗುವಿಗೆ ಆ ಮೂರ್ ಭಾಷೆ ಬೇಕು ಅಂತ ಹೇಳ್ತಾ ಇತ್ತು, ಒಂಬತ್ತು ಹತ್ತನಿಗೆ ಮತ್ತು ಹನ್ನೆರಡಕ್ಕೆ ಎರಡು ಭಾಷೆ ಬೇಕು ಅಂತ ಹೇಳ್ತಾ ಇತ್ತು. ಸೇಮ್ ಅದೇ ಬರ್ತಾ ಇದೆ, ಅದು ಆಗುತ್ತದೆ ಅಂತ ಹೇಳ್ತಾ ಇದ್ದಾರೆ. ಅನುವು ಮಾಡಿಕೊಡುತ್ತದೆ. ಪ್ರಸ್ತುತ ಸಾಂಪ್ರದಾಯಿಕ ಶಾಲಾ ಪಠ್ಯಕ್ರಮವು ಸಂಘಟಿತ ಕ್ರೆಡಿಟ್ ವ್ಯವಸ್ಥೆಯನ್ನು ಹೊಂದಿಲ್ಲ. ಸಿಬಿಎಸ್ಇ ಪ್ರಸ್ತಾಪನೆಯು ಸಾವಿರದ ಇನ್ನೂರು ಕಲಿಕೆಯ ಗಂಟೆಗಳು ಅಥವಾ ನಲವತ್ತು ಕ್ರೆಡಿಟ್ಗಳನ್ನು ಒಳಗೊಂಡಿರುವ ಪೂರ್ಣ ಶೈಕ್ಷಣಿಕ ವರ್ಷವನ್ನು ರೂಪಿಸಲಿದೆ. ಕಲಿಕೆಯ ಗಂಟೆಯು ಅಂದಾಜು ಕಲಿಕೆಯ ಸಮಯವನ್ನು ಸೂಚಿಸುತ್ತದೆ. ವಿದ್ಯಾರ್ಥಿಗಳು ಒಂದು ವರ್ಷದಲ್ಲಿ ಸಾವಿರದ ಇನ್ನೂರು ಅಧ್ಯಯನ ಗಂಟೆಗಳನ್ನು ಪೂರ್ಣಗೊಳಿಸಬೇಕು. ಇದರಲ್ಲಿ ಶೈಕ್ಷಣಿಕ ಮತ್ತು ಶೈಕ್ಷಣಿಕೇತರ ಕಲಿಕೆಗಳು ಇರುತ್ತವೆ. ಈ ಉಪಕ್ರಮದೊಂದಿಗೆ ಹೊಂದಾಣಿಕೆ ಮಾಡಲು ಮಾಧ್ಯಮಿಕ ಮತ್ತು ಪ್ರೌಢಶಾಲೆ ನೋಡಿ, ಕಲಿಕೆಯ ಗಂಟೆ ಎಷ್ಟಾಗ್ತಾ ಇದೆ, ಸಮಯ ಅವಧಿ ಅಂದಾಜು ಸಾವಿರದ ಇನ್ನೂರು. ಶಾ ಅದು ಮಾಧ್ಯಮಿಕ ಮತ್ತು ಪ್ರೌಢಶಾಲೆ ಪಠ್ಯಕ್ರಮಕ್ಕೆ ಹೆಚ್ಚಿನ ವಿಷಯಗಳನ್ನು ಸೇರಿಸಲು ಸಿ ಬಿ ಎಸ್ ಇ ಸೂಚಿಸಿದೆ. ಇದು ವೃತ್ತಿಪರ ಮತ್ತು ಅಂತರ್ಶಾಸ್ತ್ರೀಯ ಕೋರ್ಸುಗಳನ್ನು ಒಳಗೊಂಡಿದೆ. ನೋಡಿ, ಹತ್ತನೆಯ ತರಗತಿಗೆ ಕ್ರೆಡಿಟ್ ಆಧಾರಿತ ವ್ಯವಸ್ಥೆ ವ್ಯವಸ್ಥೆಯಡಿಯಲ್ಲಿ ವಿದ್ಯಾರ್ಥಿಗಳು ಪ್ರಸ್ತುತ ಐದು ವಿಷಯಗಳಿಗೆ ಬದಲು ಏಳು ಮುಖ್ಯ ವಿಷಯಗಳು ಮತ್ತು ಮೂರು ಭಾಷೆಗಳು ಒಟ್ಟು ಸೇರಿ ಹತ್ತು ವಿಷಯಗಳಲ್ಲಿ ಉತ್ತೀರ್ಣರಾಗಬೇಕಾಗುತ್ತದೆ. ಈಗ ವಿದ್ಯಾರ್ಥಿಗಳು ಹತ್ತನೆಯ ತರಗತಿಯಲ್ಲಿ ವಿದ್ಯಾರ್ಥಿಗಳು ಬರೀ ಐದು ವಿಷಯಗಳಿಗೆ ಮಾತ್ರ, ಈಗ ಬದಲಾಗಿ ಏಳು ಮುಖ್ಯ ವಿಷಯಗಳೇ ಇರುತ್ತದೆ. ಅದ್ರ ಜೊತೆಗೆ ಮೂರು ಭಾಷೆಗಳಿರುತ್ತದೆ. ಟೋಟಲಿ ಎಷ್ಟು? ಹತ್ತು ವಿಷಯಗಳಲ್ಲಿ ಮಗು ಉತ್ತೀರ್ಣರಾಗಬೇಕಾಗುತ್ತದೆ. ಪಿನು ಕೂಡ ಸೇರಿಸ್ತಾರೆ ಇದಕ್ಕೆ, ಪಿ ಅನೇಕ ಬೇರೆ ಬೇರೆ ವಿಷಯಗಳು ಕೂಡ ಬರುತ್ತದೆ. ಟೋಟಲಿ ಮಗು ಹತ್ತು ವಿಷಯಗಳಲ್ಲಿ ಪಾಸ್ ಆಗಬೇಕಾಗುತ್ತದೆ. ಇದು ಈ ವರ್ಷದಲ್ಲೇ ಬರಬೇಕು ಅಂತ ಹೇಳ್ತಾರೆ. ಈ ವರ್ಷ ಆಗಲಿಲ್ಲ ಅಂದ್ರೆ ಮುಂದಿನ ವರ್ಷದಲ್ಲಂತೂ ಪಕ್ಕ ಇರುತ್ತದೆ. ಧನ್ಯವಾದಗಳು, ನಮಸ್ಕಾರ.